ಮಕ್ಕಳು ಮದುವೆ ಮಾಡ್ಕೊಂಡು ಗಂಡನ ಮನೆಗಿಂದ ಹೋಗ್ತಕ್ಕಂಥ ಪ್ರಸಂಗದ ಒಳಗೆ ನೀವೆಲ್ಲ ಏನು ಹೇಳ್ತೀರಿ ಒಂದೇ ಒಂದು ಮಾತಿಂದ ಹೇಳ್ರಿ ಏನು ಹೇಳೋದು ಅಂತಕೊಂಡು ಅಂದ್ರೆ ನೀವು ಅಲ್ಲಿ ಹೋದ ಬಳಕ ನಿಮ್ಮ ಅತ್ತಿ ಜುಟ್ಟ ನಿನ್ನ ಕೈಯ್ಯಾಗಿಡ್ಕೋ ಏನ್ರಿ ಅತ್ತಿ ಜುಟ್ಟ ನಿನ್ನ ಹಿಡ್ಕೊಂಡು ನೀವು ಏನು ಹೇಳಬೇಕು ಹೆಣ್ಮಕ್ಳು ಮದುವೆ ಮಾಡ್ಕೊಂಡು ಗಂಡನ ಮನೆಗಿಂದ ಹೋಗ್ತಕ್ಕಂಥ ಪ್ರಸಂಗದ ಒಳಗೆ ನೀ ಒಂದೇ ಒಂದು ಮಾತು ಹೇಳದು ಅತ್ತಿ ಜುಟ್ಟ ನಿನ್ನ ಕೈಯಾಗಿ ಹಿಡ್ಕೋತಂದ್ರೆ ಅತ್ತಿ ಒಬ್ಬಕ್ಕೆ ನೀ ಅಂದ ಕೇಳಕತ್ಲತ್ತಂದ್ರೆ ಮನೆಯಾಗ ನಿನ್ನ ಗಂಡನಿ ಹೇಳಿದ್ದು ಕೇಳತ್ತಾನ ಏನ್ರಿ ಮಾವ ಹೇಳಿದ್ದ ಕೇಳತ್ತಾನದಿಂದರ್ ಹೇಳಿದ್ದು ಕೇಳ್ತಾರ ಎಲ್ಲರೂ ಕೂಡ ನೀ ಹೇಳಿದ್ದ ಕೇಳತ್ತಾರ ಯಾಕ ಮೂಲ ಮನೆತನಕ್ಕೆ ಅಂದ ಕಿರಿಕಿರಿ ಮಾಡ್ತಕ್ಕಂಥ ಯಾರು ಅತ್ತಿನೇ ಮೇನ್ ಹತ್ತಿ ಕುಣಂದಾಗ ನಿನ್ನವಳಾದ್ರೆ ನಿನ್ನವಳ ಆದ್ರ ಎಲ್ಲರೂ ನಿನ್ನಂತೆ ಆಗ್ತಾರಲ್ಲ ಯಾಕೆ ಯಾಕಿಂದ ಹೇಳಿದ್ರ ಈ ಶರೀರದ ಒಳಗ ಅತ್ತಿ ಯಾರು ಒತ್ತುಕೊಂಡ್ರ ನಮ್ಮ ಮನಸ್ಸು ಅನ್ನತಕ್ಕಂಥದ್ದೇ ಅತ್ತಿ ನಮ್ಮ ಶರೀರದ ಒಳಗೆ ಇರ್ತಕ್ಕಂಥ ಪಂಚ ಜ್ಞಾನೇಂದ್ರಿಯ ಪಂಚ ಕರ್ಮೇಂದ್ರಿಯ ಇವೆಲ್ಲ ಏನದ ಒತ್ತುಕೊಂಡ ಕೇಳದ್ರ ಏನ್ರಿ ನಾದನ್ ಇದ್ದಂಗ ಮೈದಾರ ಇದ್ದಂಗ ಇಡೀ ಮನೆತನದ ಒಳಗೆ ಎಲ್ಲ ಕುಟುಂಬ ಇರ್ತದಲ್ಲ ಇದು ಎಲ್ಲವೂ ಕೂಡ ಇದ್ದಂಗ ಮನುಷ್ಯನು

ಕಲ್ಪನಾ ಇರಲಿಲ್ಲ ಮುಷ್ಟಿ ಹಿಡಕಲ್ ಎಲ್ಲ ಮುಷ್ಟಿ ಜಗ ಜಗತ್ ಸಂದೇಶವನ್ನ

ಯಾಕ ತಪ್ಪಿನ ಎಲ್ಲ ಇಂದ್ರಗಳ ತನ್ನ ಮುಷ್ಟು ಒಳಗನ ಇರದೇ ಇದ್ರೆ ತಾನೊಬ್ಬ ಶರಣಿ ಆಗಕ್ಕಾಗಂಗೆಲ್ಲ ತಾನೊಬ್ಬಳು ಮಹಾತ್ಮಳಾಗೆ ಆಗಂಗಿಲ್ಲ ಯಾಕ ಮನಸ್ಸಿನ ಕೈಯಾಗಂದ ಇವೆಲ್ಲ ಕೊಟ್ಟಿ ವ್ಯಕ್ತಿ ಕೂಡ ಅಂದ್ರೆ ಇದು ಏನೇನೋ ಮಾಡೋಕ್ಕ ಹಚ್ಚಿ ಬಿಡ್ತಾರೆ ಮ ಇದು ಎಲ್ಲಕ್ಕೂ ಕೂಡ ಕಾರಣೀಕರ್ತನಾಗಿರ್ತಕ್ಕಂಥದ್ದು ಮನಸ್ಸು ಕಲ್ಪನೆ ಇರಲಿ ಮಗ ಇವೇನು ನಮ್ಮ ಶರೀರದ ಒಳಗೆ ಇರ್ತಕ್ಕಂಥ ಇಂದ್ರಿಯಗಳೇನದವಲ್ಲ ಈಗ ಸುಮ್ಮನೆ ನಿಮಗೆ ಅಂದ್ರೆ ತಿಳಿಯಂಗೆ ಅಂತ ಹೇಳಬೇಕಾಗಿತ್ತು ಅಂತಂದ್ರೆ ನಿಮ್ಮ ಮನೆಗಿನಿಂದ ಒಬ್ಬ ಮಗಳು ಮದುವೆ ಮಾಡಿಕೊಂಡು ಗಂಡನ ಅಂದ್ರೆ ನಡೆದಿರ್ತಾಳೆ ಯಾಕೆ ಇಲ್ಲ ಹೊಂಟಿರ್ತಾಳೆ ಹೋಗಾಗ ನೀವೆಲ್ಲ ತಾಯಂದ್ರಿ ಏನು ಮಾಡ್ತೀರಿ ಮಗಳಿ ಬುದ್ಧಿ ಹೇಳ್ತಿರಿಲ್ಲ ಏನಂತ ಹೇಳ್ತೀರಿ ಏನಂತ ಹೇಳ್ತೀರಿ ಅವ ಖರ್ಚಿಗಾಗ ಅವ್ರೇನು ನಮ್ಗೆ ಏನು ಗೊತ್ತಪ್ಪ ಸುಮ್ಮನೆ ಹೇಳಂಗೆ ಹೇಳಿ ಕಾರ್ ತಂದ್ರೆ ಹೇಳಕ್ಕೆ ಏನು ರೀ ನೀವೆಲ್ಲ ಹೇಳ್ತಿರ್ತೀರಿ ಮಕ್ಕಳಿಗೆ ಮಕ್ಕಳು ಮದುವೆ ಮಾಡಿಕೊಂಡು ಗಂಡನ ಮನೆಗೆ ಅಂದ ಹೋಗ್ತಕ್ಕಂಥ ಪ್ರಸಂಗದ ಬಳಗ ನೀವೆಲ್ಲ ಏನು ಹೇಳ್ತೀರಿ ಒಂದೇ ಒಂದು ಮಾತಿಂದ ಹೇಳ್ರಿ ಏನು ಹೇಳೋದು ಅತ್ತಿಕ್ಕೊಂಡು ಅಂದ್ರೆ ನೀವು ಅಲ್ಲಿ ಹೋದ ಬಳಕ ನಿಮ್ಮ ಅತ್ತಿ ಜುಟ್ಟ ನಿನ್ನ ಕೈಗೆ ಹಿಡ್ಕೋ ಏನ್ರಿ ಅತ್ತಿ ಜುಟ್ಟ ನಿನ್ನ ಕೈಯಾಗಿ ಹಿಡ್ಕೊಂಡು ಯಾಕೋ ಮಲ್ಲೋಣ ಏಯ್ ಚಂದ ಕೂತ ಕೇಳವ ನೀನು ಚಂದ ಮಾರಿ ಏನ್ರಿ ನೀವು ಏನು ಹೇಳ್ಬೇಕು ಹೆಣ್ಮಕ್ಳು ಮದ್ವಿ ಮಾಡಿಕೊಂಡ ಗಂಡನ ಮನೆಗೆ ಒಳಗೆ ನೀವು ಒಂದೇ ಒಂದು ಮಾತು ಹೇಳೋದು ಅತ್ತಿ ಜುಟ್ಟ ನಿನ್ನ ಕೈಯಾಗ ಹಿಡ್ಕೋತಂದ್ರ ಅತ್ತಿ ಒಬ್ಬಕ್ಕೆ ನೀ ಅಂದ ಕೇಳಕತ್ಲತ್ತಂದ್ರೆ ಮನೆಯಾಗ ನಿನ್ನ ಹೇಳಿದ್ದು ಕೇಳ್ತಾನೆ ಏನು ರೀ ಮಾವ ಹೇಳಿದ್ ಕೇಳತ್ತಾನ ಅದೇ ಹೇಳಿದ್ದು ಕೇಳ್ತಾರ ಎಲ್ಲರೂ ಕೂಡ ನೀನು ಹೇಳಿದ್ದೆ ಅಂತ ಕೇಳ್ತಾರೆ ಯಾಕೆ ಮೂಲ ಮನೆತನಕ್ಕೆ ಅಂದ ಕಿರಿಕಿರಿ ಮಾಡ್ತಕ್ಕಂಥ ಯಾರು ಅತ್ತಿನೇ ಮೇನ್ ಹತ್ತಿಕೊಂಡಂದಾಗ ಅತ್ತಿ ನಿನ್ನವಳ ಆದ್ರೆ ಮನೆಯಾಗಿರ್ತಕ್ಕಂಥವ್ರು ಎಲ್ಲರೂ ನಿನ್ನಂತೆ ಆಗ್ತಾರಲ್ಲ ಯಾಕಿದ ನೀ ಹೇಳಕತ್ತೇನೆ ಎತ್ತುಕೊಂಡೆ ಕೇಳಿದ್ರೆ ಈ ಶರೀರದ ಒಳಗೆ ಅಂದ್ರೆ ಆತ್ತಿ ಯಾರು ಹತ್ತುಕೊಂಡೆ ಕೇಳಿದ್ರೆ ನಮ್ಮ ಮನಸ್ಸು ಅನ್ನತಕ್ಕಂಥದ್ದೇ ಅತ್ತಿ ನಮ್ಮ ಶರೀರದ ಒಳಗಿರ್ತಕ್ಕಂಥ ಪಂಚ ಜ್ಞಾನೇಂದ್ರಿಯ ಪಂಚ ಕರ್ಮೇಂದ್ರಿಯ ಇವೆಲ್ಲ ಏನದ ಹೊತ್ತು ಕೂಡ ಕೇಳಿದ್ರ ಏನರೀ ನಾದಿಂದ ಇದ್ದಂಗೆ ಮೈದನ್ ಇದ್ದಂಗ ಇದ್ದಂಗೆ ಇಡೀ ಮನೆ ತಂದೊಳಗ ಎಲ್ಲ ಕುಟುಂಬ ಇರ್ತದಲ್ಲ ಇದು ಎಲ್ಲವೂ ಕೂಡ ಇದ್ದಾಗ ಅಟ್ಟೆಯಾಕ ಗಂಡನ ಆಗಿರ್ತಕ್ಕಂಥ ಅಹಂಕಾರ ಅನ್ನುವಂಥದ್ದು ಏನೈತಲ್ಲ ಅದು ನಿನಗೆ ಮುಷ್ಟಿಯಾಗಿ ಇರ್ತದೆ ನೀವು ಉಳಿತು ಉಳಿತು ಕೂಡ ಅಂದ್ರೆ ನಿನಗಿಂತ ಸುಖ ಜೀವಿಗಳ ಜಗತ್ತೊಳಗೆ ಯಾರು ಇಲ್ಲ ಅದಕ್ಕಾಗಿ ಸಣ್ಣ ಮಕ್ಕಳೆಲ್ಲ ಎರಡೂ ಕೈಗಳನ್ನು ಮುಷ್ಟಿ ಮಾಡ್ಕೊಂಡು ಆಡ್ತಿರ್ತಾರೆ ತನ್ನ ಸಕಲ ಇಂದ್ರಿಯಗಳನ್ನು ಅದಕ್ಕಾಗೆ ನೀವು ಸ್ವಾಮಿಗಳಿಗೆ ನಮಸ್ಕಾರ ಯಾಕೆ ಮಾಡ್ತೀರಿ ಸ್ವಾಮಿ ಎತ್ಕೊಂಡು ಅರ್ಥ ಗೊತ್ತದ ನಿಮಗೆ ಸ್ವಾಮಿ ಅಂದ್ರೆ ಏನ್ರಿ ಅಯ್ಯ ಏನಪ್ಪ ಕಾವಿ ಬಟ್ಟೆ ಉಟ್ಟಿರ್ತಾರ ಅವ್ರದಲ್ಲಿ ಕಾವಿ ಹಾಕ್ಕೊಂಡಿರ್ತಾರ ಅವರಿಗೆ ನಮಸ್ಕಾರ ಮಾಡ್ತೀವಿ ನಾವು ಬರೀ ಕಾವಿ ಹಾಕ್ಕೊಂಡು ಮಾತ್ರಕ್ಕೆ ನಾವು ಸ್ವಾಮಿ ಆಗಂಗಿಲ್ಲ ಕಲ್ಪನೆ ಇರಲಿ ನಿಮಗೆ ಬರೇ ಒಂದು ಮಠಕ್ಕೆ ಆದ ಕೂಡ ಸ್ವಾಮಿ ಎತ್ಕೊಂಡು ಆಗಂಗಿಲ್ಲ ಸ್ವಾಮಿ ಅರ್ಥ ಏನು ಅಂತಕೊಂಡು ಕೇಳಿದ್ರೆ ಒಡೆಯಾ ಈಟೈ ತಿಳ್ಕೊರಿ ಸ್ವಾಮಿ ಅರ್ಥ ಏನು ಒಡೆಯ ಯಾರ ಮೇಲೆ ಒಡೆಯ ಯಾರ ಮೇಲೆ ಒಡೆಯ್ರಿ ನಾವು ಅಂತೀವಿ ಭಾಳ ಜನ ಏ ಇಲ್ಲ ರೀ ಅವರಿಗೆ ಜರ ಅವ್ರಿಗೆ ನೂರಾರು ಎಕರೆಂದು ಆಸ್ತಿ ಅದ ಆ ಆಸ್ತಿ ಮೇಲ ಒಡೆಯ ತಿಂಡಂದ್ರೆ ಆಸ್ತಿ ಮೇಲೆ ಒಡೆಯೋ ನಾಲ್ಕು ಇಲ್ಲ ಅವರಿಗೆ ಭಾಳ ದೊಡ್ಡ ಮಟ್ಟ ಅದ ಏನು ಸಿಕ್ಕಾಪಟ್ಟೆ ದೊಡ್ಡ ಮಠ ಅದು ಆ ಮಠದ ಮೇಲೆ ಒಡೆ ಹತ್ತಿಕ್ಕೊಂಡು ಅಂದ್ರೆ ಮಠದ ಮೇಲೂ ಕೂಡ ಒಡೆಯನ ಆಗಕ್ಕಾಗಂಗಿಲ್ಲ ಇಲ್ಲ ಅವನಿಗೆ ಲಕ್ಷಾಂತ ಗಟ್ಟಲೆ ಜನ ಶಿಷ್ಯರು ಅದಾರ ಶಿಷ್ಯರ ಮೇಲಿಂದ ಒಡೆಯತ್ತಿಕ್ಕೊಂಡಂದ್ರೆ ಏನು ಏನ್ರಿ ಶಿಷ್ಯರ ಮೇಲೆ ಒಡೆಯನ್ ಆಗಕ್ಕಾಗಂಗಿಲ್ಲ ಸ್ವಾಮಿ ಅಂದ್ರೇನು ಒಡೆಯ ಈಗ ನೀವೆಲ್ಲ ದೊಡ್ಡಾಟ ಮಾಡ್ತಿರ್ತಿರಿಲ್ಲ ಏನ್ರಿ ಖರ್ಚಿಗೆ ಮಂದಿ ನಮ್ಮೂರಾಗೂ ಗಡಿಗೆ ಹೊಡ್ಕೋಕುನು ಬಂದು ಅಲ್ಲಿನ ಕೂಡ ದೊಡ್ಡಾಟ ಮಾಡಿದ್ರು ಆದರೆ ಈಟೇ ಇವ್ರ ಭಾಷೆ ನಮ್ಮ ಊರನ ಮಂದಿ ತಿಳಿಲಿಲ್ಲ ಯಾಕಂದ್ರೆ ನಮ್ಮಲ್ಲೆಲ್ಲ ಮ ಮರಾಠಿ ಉರ್ದು ಕನ್ನಡ ತೆಲುಗು ನಾಲ್ಕು ಭಾಷೆ ಮಿಕ್ಸ್ ಮಾಡ್ಮೇ ಕುರುಪೇ ಲೆಕ್ಕ ಅವಂಥವ ಏತ್ರಿ ನೀವೆಲ್ಲ ಅಂದ್ರೆ ಈ ಊರಾಗಿಂದ ದೇವಿ ಆಟ ತಿಳ್ಕೊಂಡಂದ್ರೆ ದೊಡ್ಡ ಫೇಮಸ್ ನಿಮ್ಮಲ್ಲಿ ಈ ಭಾಗದಾಗ ಈ ದೊಡ್ಡಾಟದೊಳಗಂದ್ರೆ ಒಂದು ಪ್ರಸಂಗಗಳು ಬರ್ತಾವ ಈಗ ರಾಮಾಯಣ ಆಟದ ತಿಳ್ಕೊಳೋಣ ರಾಮಾಯಣ ಆಟ ಈ ರಾಮಾಯಣ ಆಟದೊಳಗೆ ಏನ್ರಿ ರಾಮ ರಾಮ ಬಂದ ಮೇಲೆ ಬಂದಿರ್ತಾನೆ ಏನ್ರಿ ಒಂದು ಕಡೆಗೆ ಅಂದ್ರ ರಾಮ ಬರ್ತಾನ ಇನ್ನೊಂದು ಕಡೆಗೆ ಅಂದ ಸೀತಾ ಬರ್ತಾಳ ಬರ್ತಾಳೆ ಇಲ್ರಿ ಅವು ನೋಡ್ರಿ ಎಲ್ಲಿ ಗುಡಿಯ ಎಟ್ಟು ಬಾಯಿ ಮಾಡ್ತವ ಏಂತ ಇಲ್ಲಿ ಭಾಳ ಇವು ಪೀಳಿಗೆ ಭಾಳ ಅವರೇ ಅಂದ್ರೆ ಇಟ್ಟು ನಾ ಯಾವ ಊರಗು ನೋಡಿಲ್ಲ ನಾ ಏನ್ರಿ ನಿಜಗಳ್ಲು ಹೇಳಕೀನಿ ನಾ ಇಟ್ಟು ಊರು ಪುರಾಣ ತಿರ್ಗಾಡ್ತೀನಿ ಇಟ್ಟು ಪೀಳಿಗೆ ಅದರ ಇಟ್ಟು ಲಕ್ಷಣ ಏನು ವಿಭೂತಿ ಏನು ಇರೋದು ಲಕ್ಷಣ ಹಾಂ ಈ ಊರ ಏಸು ವರ್ಷ ಪುರಾಣ ಹಚ್ಚಿದ್ರೆ ಏನು ಉದ್ಧಾರ ಆಗಲ್ಲ ನೀವು ತಿಳಿಯತ್ತಿಲ್ಲ ಅಲ್ಲ ಅವು ಮಕ್ಕಳಿಗೆ ಬಿಡ್ರಿ ನಿಮಗೂ ಕೂಡ ಹೇಳಿವಿಲ್ಲ ಪುರಾಣಕ್ಕೆ ಬರುವಂಥ ಪ್ರಸಂಗದೊಳಗೆ ಒಂದು ಹಣಿ ಮೇಲೆ ವಿಭೂತಿ ಹಚ್ಕೊಂಡು ಬರ್ರಿ ಯಾಕಿದ್ರಾಗ ಇದ್ರಾಗ ಹುಟ್ಟಿ ಏನು ರೀ ಅದನ್ನ ಆಟ್ರೆ ಆಟ್ರೆ ಪಾಲನೆ ಮಾಡ್ಬೇಕಲ್ಲ ನಾವು ಪೇರೆಂಟ್ ಲವ್ಲಿ ಹಚ್ಕೊಳಕ್ಕೆ ಮರೆಯಂಗಿಲ್ಲ ಯಾಕೆ ರೀ ಹಾಂ ಬರುವ ಹೊತ್ತಿನಾಗ ಪೇರೆಂಟ್ ಲವ್ಲಿ ಹಚ್ಗಳ್ ನೆನಪು ಹೋಗಂಗಿಲ್ಲ ಆದರೆ ಇಭೂತಿ ಹಚ್ಚಗಳೇ ನೆನಪು ಹೋಗ್ತದೆ ನಮಗೆ ಕೊಳ್ಳಾಗ ಲಿಂಗ ಕಟ್ಕೊಳಕ್ಕೆ ನಾಚಿಕೆ ಬರ್ತದ ಕೊಳ್ಳಾಗ ರುದ್ರಾಕ್ಷಿ ಕಟ್ಗಳಕೆ ನಾಚಿಕೆ ಬರ್ತದ ನೋಡಿರಿ ಒಂದು ಹೆಣ್ಣು ಅಕ್ಕ ಮಾದೇವಿ ಏನು ರೀ ಅವಳಂದ ಕದಳಿ ವನ ಸೇರಿ ಇವತ್ತಿಗಿಂದ ಸಾವಿರ ವರ್ಷ ಆಯಿತು ಅಂದಿನಿಂದ ಇವತ್ತಿನ ತನ ಎಲ್ಲರೂ ನಾಲ್ಗಿ ಮ್ಯಾಗದಾಳ ಯಾಕೆ ಅದಳು ಅವಳು ನಿಮ್ಮಂಗಿಂದ ಹುಟ್ಟಿದ್ಲು ನಿಮ್ಮಂಗೆ ಬದುಕು ಮಾಡಲು ನಿಮ್ಮಂಗೆ ಜೀವನ ಕಳಲು ಏನ್ರಿ ಸಾವಿರ ಸಾವಿರ ವರ್ಷಗಳಿಂದ ಅಕ್ಕ ಮಾದೇವಿ ನಮ್ಮೆಲ್ಲರ ನಾಲ್ಗೆ ಮೇಲೆ ಅದಾಳತಿ ಕೊಡಂದ್ರೆ ಅವಳು ಇವತ್ತಿನ ಇವತ್ತಿಂತನ ಜೀವಂತವಾಗಿ ಅದಾಳತ್ತಂದನೆ ನಾವು ಅರ್ಥ ಮಾಡ್ಕೋತೀವಿ ಯಾಕೆ ಅವಳು ಆ ರೀತಿಯಾಗಿಂದು ನಡ್ಕೊಂಡ್ಳು ಅವಳು ದೇವರಾದ್ರು ಅದಕ್ಕೆ ನೀವೂ ದೇವರಾಗಬೇಕು ಪುರಾಣತ್ವ ಉದ್ದೇಶ ಏನು ಸುಮ್ಮ ಟೈಮ್ ಪಾಸ್ ಅಂದ್ರೆ ನೀವು ಏನು ರೀ ಊರಾಗಂದ ಒಂಬತ್ತು ದಿವಸ ಅಂದ್ರೆ ಸುಮ್ಮ ಮನ್ಯಾಗೆ ಕೂತ್ರೆ ಮನಸ್ಸು ಬರಲ್ಲ ಸುಮ್ ಟೈಮ್ ಪಾಸ್ ಅಂತಂದ್ರೆ ನೀವು ಟೈಮ್ ಪಾಸ್ ಅಲ್ಲ ನಾನು ನಿಮಗೆ ತಿಳಿಬೇಕಾದ್ರೆ ಏನರ ಇವತ್ತು ಶರಣರ ಚರಿತ್ರೆಗಳನ್ನೇ ನಾವು ಯಾಕೆ ಆಯ್ಕೆ ಮಾಡ್ಕೊಂಡಿರ್ತೀವತ್ತಿ ಕುಣಂದ್ರೆ ಅವ್ರೂ ನಮ್ಮಂಗೆ ಹುಟ್ಟ್ಯಾರ ಅವರೂ ನಮ್ಮಂಗೆ ಜೀವನ ಕಳೆದಾರ ಅವರು ನಮ್ಮಂಗೆ ಒಂದು ದಿವಸದಿಂದ ಲಿಂಗೈಕ್ಯರಾಗ್ಯಾರ ಆದ್ರೆ ಅವರು ಜಗತ್ತಿನೊಳಗಿಂದ ಇತಿಹಾಸ ಪೂರ್ತಿಯಾಗಿ ಅಂದರೆ ಉಳಿದು ಬಿಟ್ಟರು ನಾವು ಯಾಕೆ ಉಳಿದಿಲ್ಲಾತನ್ನೋದಕ್ಕೆ ಇದು ಪುರಾಣ ಅಟೆ ಏತ್ರಿ ನಾನು ಹೇಳಿ ನಾನು ನಿಮಗೆ ನಿನ್ನೆ ಅವ್ ಮಕ್ಳಿಗೆ ಒಂದರ ಮುಖಾಯಕ ತೋಳಿಸಿ ಒಂದರಲ್ಲಿ ಹೆಣಿಮೆಗೆದು ವಿಭೂತಿ ಹೆಚ್ಚಿ ಕೊಟ್ಟು ಕಳಿಸಿ ಹುಣ್ಣಿ ಹಾಂಗಾರ ಅಡವ್ಯಾಗ ಏನ್ರಿ ಕೇಳ್ರಿ ನಾ ಏನ್ ಹೇಳಕತ್ತಿದೇನ್ರಿ ಇದು ರಾಮ ರಾಮ ಅಂದ ಸ್ಟೇಜಿನ ಮೇಲೆ ಬಂದಿರ್ತಾನ ಯಾವಾಗ ಅಂದ ಸೀತಾ ಬರ್ತಾಳ ಈ ದೊಡ್ಡಾಟದ ಮಾತ್ರ ನಿಮ್ಗೆ ಗೊತ್ತಾವ ನದೇನ್ ನಾಯನ್ ಹೆಚ್ಚಿಗೆ ಅಂದ ಬಿಡ್ಸಕೇನಾ ಇದು ಇಲ್ಲ ಯಾಕಂದ್ರೆ ನಿಮ್ ದೊಡ್ಡಾಟ್ರಿಂದ ನಿಮ್ಮ ಮಾಡಿ ಗೊತ್ತದ ಪಾಪಮ್ಮ ರಾಮ ಏನಂತಾನ ಆ ಹೇ ಸೀತೆ ಹೇಳುತ್ತೇನೆ ಕೇಳುವಂಥಕ್ಕೆ ಆಗುವಂತಾನೆ ಹಿಂಗೆ ಅವೆಲ್ಲ ಮಾತ್ರ ದೊಡ್ಡದ ಮಾ ಭಾಷೆನ ಹಿಂಗೆ ಆ ಹೇ ಸೀತೆ ಹೇಳುತ್ತೇನೆ ಕೇಳುವಂಥಕ್ಕೆ ಆಗು ಈ ಮಾತ ನಿಮ್ಮೂರನೋರು ನಮ್ಮೂರಾಗ ಆಡಿದ್ರೆ ಗಾಬ್ರಿಯಾಗಿ ನೋಡಿ ಎದ್ದು ಅದು ಯಾಕಂದ್ರೆ ಈ ಮಾತೇ ತಿಳಿಲಿಲ್ಲ ಅವ ಏನಂತಾನ ರಾಮ ಆ ಹೇ ಸೀತೆ ಹೇಳುತ್ತೇನೆ ಕೇಳುವಂಥ ಕ್ಯಾಗು ಹೊತ್ತುಕೊಂಡಾಗ ಅವಾಗಿಂದ ಸೀತಾ ಏನಂತಳ ಅದೇನಿರ್ಬೋದು ಬೇಗನೆ ಹೇಳುವಂಥವನಾಗು ಸ್ವಾಮಿ ಅಂತ ಅಂತ ಹೇಳಿಲ್ರಿ ಅದೇನಿರ್ಬೋದು ಬೇಗನೆ ಹೇಳುವಂಥವನಾಗು ಸ್ವಾಮಿ ಎತ್ತಿಕೊಂಡಂತ ಅಂದ್ರೆ ಸ್ವಾಮಿ ನಾ ರಾಮನ ಐಗೋಳವನವ ಏನ್ರಿ ಸ್ವಾಮಿನ ಐಗುಳವ ಇದು ರಾಮನ ಐಗುಳವನ ಅಲ್ಲ ಆದ್ರೆ ಅವಳು ಯಾಕವನಿಗೆ ಅಂದ್ರೆ ಸ್ವಾಮಿ ಎತ್ಕೊಂಡಂತಾಳೆತ್ಕೊಂಡಂದ್ರೆ ಕಲ್ಪನೆ ಇರಲಿ ಮಗ ಸೀತಗೆಂದ ಒಡೆಯ ಯಾರು ಯಾರ್ರೀ ಸೀತಾಗೆ ಒಡೆಯ ಯಾರು ಯವ್ವ ರಾಮನೇ ಇಲ್ಲ ಸೀತನ ಒಡೆಯ ರಾಮ ಹತ್ತಿಕೊಂಡಾಗೆ ಅದಕ್ಕಾಗನೇ ಸೀತಾ ಏನಂತಳೆ ಬೇ ಇರುವುದು ಬೇಗನೆ ಹೇಳುವಂಥವನಾಗ ಸ್ವಾಮಿ ಎತ್ತಿಕೊಡೋಂಥ ಸ್ವಾಮಿ ಎತ್ತಿಕೊಂಡಂದ್ರೆ ಒಡೆಯ ಹಾಗಾದ್ರೆ ಯಾರ ಮೇಲೆ ಒಡೆಯ ನಾ ಹೇಳಿದ್ನಲ್ಲ ಆಸ್ತಿ ಮೇಲೆ ಒಡೆಯನಲ್ಲ ಏನಲ್ಲ ಸಂಪತ್ತಿನ ಮೇಲೆ ಒಡೆಯನಲ್ಲ ಮಠದ ಮೇಲೆ ಒಡೆ ಏನಲ್ಲ ಯಾವ ತನ್ನ ಸಕಲ ಇಂದ್ರಿಯಗಳನ್ನು ತನ್ನ ಮುಷ್ಠಿ ಒಳಗಂದಿಗೆ ಇಟ್ಟುಕೊಂಡು ಸಕಲ ಇಂದ್ರಿಯಗಳ ಮೇಲೆ ಯಾವ ಒಡೆಯನಾಗಿರ್ತಾನೋ ಅವಾನಿಜವಾಗಿರ್ತಕ್ಕಂಥ ಒಡೆಯನೇ ಹೊರತಾಗಿ ಸ್ವಾಮಿನೇ ಹೊರತಾಗಿ ಎಲ್ಲರೂ ಸ್ವಾಮಿ ಆಗೋಕ್ಕಾಗಂಗಿಲ್ಲ ತನ್ನ ಇಂದ್ರಿಯಗಳು ತನ್ನ ಮುಷ್ಠಿ ಒಳಗಂದು ಇರಬೇಕು ತನ್ನ ಇಂದ್ರಿಯಗಳನ್ನು ತಾನು ಹೇಳ್ದಂಗೆ ಕೇಳಬೇಕು ಮನಸ್ಸಿಗೆ ಮನಸ್ಸು ತನ್ನ ಹತೋಟಿ ಒಳಗಿಂದ ಇಟ್ಕೋಬೇಕು ಮನಸ್ಸೇ ಅದನ್ನು ನೋಡಿಬೇಡ ನೋಡಿಬೇಡ ತುಕೊಂಡ ಕಣ್ಣು ನೋಡೋದು ಬಿಡಬೇಕು ಅದನ್ನು ಕೇಳಬೇಡ ಕೆಟ್ಟದನ್ನು ಕೇಳಬೇಡ ತುಕೊಂಡ್ರೆ ಕಿವಿ ಕೆಟ್ಟದನ್ನು ಕೇಳೋದನ್ನು ಬಿಡಬೇಕು ಅಂದಾಗ ಮಾತ್ರ ನಾವು ಒಡೆಯನಾಗಲಿಕ್ಕೆ ಸಾಧ್ಯದೆ ನಾವು ಸ್ವಾಮಿ ಆಗಲಿಕ್ಕೆ ಸಾಧ್ಯದೆ ಅದಕ್ಕಾಗೇ ಇಲ್ಲಿ ಮಹಾದೇವಿ ಮಗುವಾಗಿರ್ತಕ್ಕಂಥ ಪ್ರಸಂಗದೊಳಗನೆ ತನ್ನ ಎರಡೂ ಕೈಗಳನ್ನು ಮುಷ್ಟಿ ಮಾಡಂದ ಆಡ್ತಾಳಲ್ಲ ತನ್ನ ಸಗಲ ಇಂದಿರಗಳನ್ನು ಮುಷ್ಟಿ ಒಳಗೆ ಇಟ್ಕೊಂಡು ಆಟ ಆಡ್ತಾಳೆ ಇನ್ನೊಂದು ಕೆಲಸ ಮಾಡ್ತಿರ್ತಾವ ಮಕ್ಕಳು ನೀವು ನೋಡಬೇಕು ಯಾವುದನ್ನು ಕಾಲಿನಿಂದ ಒಂದು ಸೌನ ತೊಟ್ಲ ಒದಿತಿರ್ತಾವೆ ಒದಿತಿರ್ತಾವಲ್ಲ ರೀ ನಿಮ್ಮ ಮಕ್ಕಳು ವದಿತಿರ್ತಾವೆ ನೀ ನೆಲಕ್ಕೆ ಮನಗಸ್ರಿ ಒಂದು ಸವನ ರಪ ರಪ ಕಾಲಿಂದ ನೆಲಕ್ಕೆ ಬಡಿತಾವ ಯಾವ ಮಕ್ಕಳಿಗೂ ಕೂಡ ಕಾಲು ನೋವಾಗಿಲ್ಲ ತೊಟ್ಟಲ್ದಾಗ ಮನಗಸ್ತರ ತೊಟ್ಟಕ್ಕಿಂತ ವದೀತಿರ್ತಾವ ಮಕ್ಕಳಿಗಿಂತ ಕಾಲು ನೋವಾಗಿಲ್ಲ ಯಾಕ ಯಾಕೆ ನೋವಾಗಿಲ್ಲ ತಕೊಂಡ್ರೆ ಆ ಮಕ್ಕಳು ಯಾಕೆ ಆ ಒದಿತಾವ ವದೀತಾವಂತಕೊಂಡ ಕೇಳಿದ್ರೆ ಆ ಮಕ್ಕಳ ಶರೀರದ ಒಳಗೆ ಮಾಯ ಪ್ರವೇಶ ಆಗ್ತಿರ್ತಾಳ ಮಗುವಿನ ಶರೀರದ ಒಳಗಿಂದ ಮಾಯ ಪ್ರವೇಶ ಆಗ್ತಿರ್ತದೆ ಅವಾಗ ಆ ಮಕ್ಕಳು ಏನು ಮಾಡ್ತವ ನನ್ನ ಶರೀರದೊಳಗೆ ನೀನು ಬರಬೇಡ ನನ್ನ ಶರೀರದೊಳಗಿಂದ ಮಾಯ ಬರಬಾರ್ದು ನಾನು ಇಲ್ಲಿ ಭೂಮಿಗೆ ನಾನು ಎದಕ್ಕೆ ಬಂದೀನಿ ನಾನು ಮಾತು ಕೊಟ್ಟು ಬಂದೀನಿ ಏನಂತ ಮಾತು ಕೊಟ್ಟು ಬಂದೀವಿ ಯಾರಿಗ್ಯಾರು ನೆನಪದೇನು ರೀ ನಾವೆಲ್ಲ ನನ್ನ ಮೊದಲು ಮಾಡಿಕೊಂಡು ನಿಮ್ಮನ್ನು ಹಿಡ್ಕೊಂಡು ಈ ಭೂಮಿ ಮೇಲಿಂದ ಎಷ್ಟು ಜನ ಮನುಷ್ಯ ಜೀವಿಗಳನ್ನು ಹುಟ್ಟ್ಯಾರೋ ನಾವೆಲ್ಲರೂ ಕೂಡ ಭಗವಂತನಿಗೆ ಮಾತು ಕೊಟ್ಟು ಬಂದೀವಿ ವಚನ ಕೊಟ್ಟು ಬಂದೀವಿ ಯಾರಿಗ್ಯಾರು ನಮಗೆ ರೀ ನಮಗೆ ಯಾರಿಗೂ ಗುಣದ ಅರಿವಿಲ್ಲ ತಾಯಿ ಗರ್ಭದೊಳಗಿದ್ದಾಗ ಏನ್ರಿ ತಾಯಿ ಗರ್ಭದೊಳಗಿದ್ದಾಗ ಎಂಟನೇ ತಿಂಗಳಿಗೆ ಅದಕ್ಕಾಗಿ ನಮ್ಮ ವೀರಶೈವ ಲಿಂಗಾಯತ ಧರ್ಮದೊಳಗೆ ಒಂದು ಪ ಪದ್ಧತಿ ಅದೇ ಯಾವುದು ಒಬ್ಬ ಹೆಣ್ಣು ಮಗಳನ್ನ ಗರ್ಭಿಣಿಯಾದ ಬಳಕ ಎಂಟು ತಿಂಗಳ ಅವಳ ಗರ್ಭಕ್ಕೆ ತುಂಬದಾಗ ಒಬ್ಬ ಗುರುವಿನ ಹತ್ರ ಕರ್ಕೊಂಡು ಹೋಗಿ ಆ ಲಿಂಗ ಲಿಂಗಧಾರಣ ಮಾಡಿಸ್ತಾರ ಮಾಡಿಸ್ತಾರಲ್ರಿ ಗರ್ಭಿಣಿಯಾಗಿರ್ತಕ್ಕಂಥ ತಾಯಿ ಗರ್ಭಕ್ಕೆ ಲಿಂಗ ದೀಕ್ಷೆ ಮಾಡಿಸ್ತಾರಾ ಯಾಕ ಅವಾಗ ಎಂಟು ತಿಂಗಳಾಗಿರ್ತದಲ್ಲ ಗರ್ಭದಾಗಿರ್ತಕ್ಕಂಥ ಮಗುವಿಗೆ ಜ್ಞಾನ ಉತ್ಪತ್ತಿ ಏನು ನೀವೇನು ಅದು ಕೇಳ ನಿನ್ನ ಹೇಳಿನಲ್ಲಿ ನಿಮಗೆ ನೀವೇನು ನೀವು ಕೇಳುತ್ತದ ನೀವೇನು ಅದು ನೋಡ್ತದ ಎಲ್ಲವನ್ನು ಕೂಡ ಅರ್ಥ ಮಾಡ್ಕೊಳ್ತಕ್ಕಂಥ ಶಕ್ತಿ ಎಂಟು ತಿಂಗಳ ಗರ್ಭದೊಳಗಿರ್ತಕ್ಕಂಥ ಖುಷಿಗದ ಅರಿವು ಇರ್ತದಂತೆ ಯಾವಾಗಿಂದ ಎಂಟು ತಿಂಗಳ ಗರ್ಭಿಣಿ ಇರ್ತಕ್ಕಂಥ ಪ್ರಸಂಗದ ಬಳಗ ಭಗವಂತ ಭಗವಂತ ಯಾವಾಗಿಂದ ಗರ್ಭದೊಳಗೆ ಇರ್ತಕ್ಕಂಥ ಮಗುವಿಗೆ ಬಂದು ದರ್ಶನವನ್ನು ಕೊಡ್ತಾನೆ ಒಂದು ಕಡೆಗಿಂತ ಪರಮಾತ್ಮ ಬರ್ತಾನೆ ಇನ್ನೊಂದು ಕಡೆಗಿಂದ ಬ್ರಹ್ಮ ಬರ್ತಾನೆ ಆ ಬ್ರಹ್ಮ ಏನು ಕೆಲಸ ಮಾಡ್ತಾನೆ ತಗೊಂಡು ಕೇಳಿದ್ರೆ ನಾವು ಹಿಂದಿನ ಜನದೊಳಗೆ ಮಾಡಿರ್ತಕ್ಕಂಥ ಪಾಪ ಕರ್ಮಗಳನ್ನು ನಮ್ಮ ಹಣಿ ಮ್ಯಾಗಿಂದ ಬರೆದು ಹೋಗ್ತಾನೆ ಯಾವಾಗ ಅದು ಎಂಟನೇ ತಿಂಗಳಿದ್ದಾಗ ತಿಲಗಿರಿಲಿ ನಿಮ್ಗೆ ಅದಕ್ಕಾಗಿನೇ ಇನ್ನು ಏಳರಾಗ ಹುಟ್ಟಿದ್ದು ಬದುಕ್ತಾವ ಒಂಬತ್ತರಾಗ ಹುಟ್ಟಿದು ಬದುಕ್ತಾವ ಎಂಟ್ರಾಗ ಹುಟ್ಟಿದ್ದು ಬದುಕೋದು ಕಠಿಮ ಯಾಕಂದ್ರೆ ಅವಸರು ಮಾಡಿ ಭೂಮಿ ಬಂದು ಅಂತಂದ್ರೆ ಇವು ಎಂಟನೇ ತಿಂಗಳ ಒಳಗೆ ಏನ್ರಿ ಈ ಗ ಗರ್ಭದೊಳಗಿರ್ತಕ್ಕಂಥ ಮಗುವಿನ ಹಣಿ ಮೇಲೆ ಬ್ರಹ್ಮ ನಾವು ಹಿಂದಿನ ಜನ್ಮದೊಳಗಿಂದ ಏನು ಪಾಪ ಮಾಡಿವಿ ಹಿಂದಿನ ಜನ್ಮದೊಳಗಿಂದ ಎಟ್ಟು ಪುಣ್ಯ ಮಾಡಿವಿ ಅದರಲ್ಲಿ ಎಲ್ಲ ಲೆಕ್ಕಾಚಾರ ಹಾಕ್ಕೊಂಡು ಈ ಜನ್ಮದೊಳಗಿಂದ ಇವ ಹಿಂದಿನ ಜನ್ಮದಾಗ ಮಾಡಿರ್ತಕ್ಕಂಥ ಪಾಪಕ್ಕಾಗಿ ಈ ಜನ್ಮದೊಳಗೆ ಇಂತಿಂತದನ್ನು ಅನುಭವಿಸ್ಬೇಕು ಯಾಕ್ರಿ ಅಂತಿರಲಿಲ್ಲ ನೀವು ನೀವೆಲ್ಲ ಅಂತಿರ್ತಿರಿಲ್ರಿ ಏನು ರೀ ಅಪ್ಪೋರ ಮುತ್ತೋರ ನಾವು ಮನಾರ ದೇವ್ರಂತೀವಿ ಮನಾರ ದೇನ್ ಅಂತೀವಿ ನಮ್ಗೆ ಯಾಕೆ ಕಾಡ್ತದಿದು ಅಂತಿರ್ತಿರಿಲ್ಲ ಮನಾರ್ ದೇವ್ರ ಅಂತೀವಿ ಮನಾರ ಮನೆಯಾಗಂದ ಏನ್ರಿ ಅಂಬಾ ಬಾ ಇದೆ ಅಂದ್ರೆ ಸಸಿನೇ ಹಾಕ್ತೀವಿ ಮಡಿನೆ ಮಾಡ್ತೀವಿ ಇಟ್ಟೆಲ್ಲ ಮಾಡ್ತೀವಿ ನಮ್ಗೆ ಯಾಕೆ ಕಾಡ್ತದ ಅತಿಕೊಂಡಂದ್ರ ಇದು ಕಾಡದ ಇವತ್ತಿಂದ ಅಲ್ಲ ಕಲ್ಪನೆ ಇರಲಿ ಮಗ ಇವತ್ತಿಂದ ಅಲ್ಲ ನಾವು ಹಿಂದಿನ ಜನ್ಮದೊಳಗೆ ಮಾಡಿರ್ತಕ್ಕಂಥ ಪಾಪ ಈ ಜನ್ಮದೊಳಗಿಂದ ನಾವು ಏನ್ರಿ ಉಂಡೇ ತೀರ್ಸ್ಬೇಕೆ ಹೊರತಾಗಿ ಉಳ್ಳಾರದ ಯಾರಿಂದಲೂ ಕೂಡ ಹೋಗೋಕ್ಕಾಗಂಗಿಲ್ಲ ನಾವು ನಮ್ಮ ಸುಮ್ಮನೆ ಒಂದು ಹಾಸ್ಯಕ್ಕೆ ಒಂದು ಕಥೆ ಹೇಳ್ತಿದ್ವಿ ಒಂದು ನಾಲ್ಕು ಹುಡುಗರು ಕೂಡ್ಕೊಂಡು